Puran Payan ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ರಾಮಾಯಣದ ಲಂಕಾಧಿಪತಿ ರಾವಣ, ಮಹಾಭಾರತದ ದಾನಶೂರ ಕರ್ಣ, ಇವರಿಬ್ಬರಲ್ಲಿ ಯಾರು ಹೆಚ್ಚು ಶಕ್ತಿಶಾಲಿ ಎಂದು ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಕರ್ಣನ ಶಕ್ತಿಯ ಪ್ರಮುಖ ಅಂಶಗಳು: ದೈವಿಕ ರಕ್ಷಣೆ. ಕರ್ಣನು ಹುಟ್ಟುವಾಗಲೇ ಭೇದಿಸಲಾಗದ ಕವಚ ಮತ್ತು ಕುಂಡಲದೊಂದಿಗೆ ಜನಿಸಿದ್ದನು. ಇದು ಕರ್ಣನ ಶಕ್ತಿಯನ್ನು ಹೆಚ್ಚಿಸಿತ್ತು. ಕವಚ ಕುಂಡಲಗಳು ಇರುವಾಗ ಕರ್ಣನನ್ನು ಸೋಲಿಸುವುದು ಅಸಾಧ್ಯವಾಗಿತ್ತು. ಕರ್ಣನು ನಿಪುಣ ಬಿಲ್ಲುಗಾರನಾಗಿದ್ದನು. ಅರ್ಜುನನಿಗೆ ಯಾವಾಗಲೂ ಪ್ರತಿಸ್ಪರ್ಧಿಯಾಗಿದ್ದನು ಮತ್ತು ಯುದ್ಧದಲ್ಲಿ ಹೆಚ್ಚು ಕೌಶಲ್ಯ ಹೊಂದಿದ್ದನು. ಕರ್ಣನು ಜನ್ಮಸಿದ್ಧ ಹಕ್ಕುಗಳನ್ನು ಹೊಂದಿದ್ದ ಇತರ ರಾಜಕುಮಾರರಿಗಿಂತ ಭಿನ್ನವಾಗಿ ತನ್ನ ಕೌಶಲ್ಯ ಮತ್ತು ಸ್ಥಾನಮಾನವನ್ನು ಗಳಿಸಿದ ಸ್ವಯಂ ನಿರ್ಮಿತ ಯೋಧನಾಗಿದ್ದನು. ಅಚಲ ನಿಷ್ಠೆ ಮತ್ತು ಉದಾರತೆ. ಕರ್ಣನಿಗೆ ಸ್ನೇಹಿತ ದುರ್ಯೋಧನನ ಮೇಲಿನ ನಿಷ್ಠೆ ಅಪಾರವಾಗಿತ್ತು. ಕರ್ಣನ ಔದಾರ್ಯ ಎಷ್ಟಿತ್ತೆಂದರೆ ಕರ್ಣನು ತನ್ನ ದೈವಿಕ ರಕ್ಷಾಕವಚ ಮತ್ತು ಕಿವಿಯೋಲೆಗಳನ್ನು ಸಹ ದಾನ ಮಾಡಿದನು. ಇದು ನಿಸ್ವಾರ್ಥ ತ್ಯಾಗದ ಕ್ರಿಯೆಯಾಗಿದ್ದು ಅಂತಿಮವಾಗಿ ಅವನ ಶಕ್ತಿಯನ್ನು ಕುಗ್ಗಿಸಿತು. ದೃಢತೆ ಮತ್ತು ಧೈರ್ಯ. ಜೀವನದುದ್ದಕ್ಕೂ ಅವಮಾನಗಳು ಮತ್ತು ತಾರತಮ್ಯಗಳನ್ನು ಎದುರಿಸುತ್ತಿದ್ದರೂ ಸಹ ಕರ್ಣನು ಎಂದಿಗೂ ಭರವಸೆ ಕಳೆದುಕೊಳ್ಳಲಿಲ್ಲ ಮತ್ತು ತನ್ನ ಹಕ್ಕುಗಳಿಗಾಗಿ ಹೋರಾಡಿದನು. ಆಧ್ಯಾತ್ಮಿಕ ಶಕ್ತಿ. ಕರ್ಣನಲ್ಲಿ ಅಪಾರವಾದ ಆಂತರಿಕ ಶಕ್ತಿ ಮತ್ತು ದೃಢ ಸಂಕಲ್ಪವಿತ್ತು. ಅದು ಅವನ ದೈವಿಕ ಕೊಡುಗೆಗಳಿಂದ ವರ್ಧಿಸಲ್ಪಟ್ಟಿತು. ಕರ್ಣನು ತನ್ನ ಗುರು ಪರಶುರಾಮನಿಂದ ಶಾಪಗ್ರಸ್ತನಾದಾಗಲೂ, ನಿರ್ಣಾಯಕ ಕ್ಷಣಗಳಲ್ಲಿ ಅವನ ಆಯುಧಗಳು ವಿಫಲವಾದಾಗಲೂ ತನ್ನದೇ ಆದ ಧರ್ಮ ಮತ್ತು ಗುರಿಯನ್ನು ಅನುಸರಿಸಿದನು. Underrated hero. ಕರ್ಣನ ಅಪಾರ ಶಕ್ತಿಗಳು ಮತ್ತು ಉದಾತ್ತ ಗುಣಗಳು ಅವನು ಎದುರಿಸಿದ ಪೂರ್ವಾಗ್ರಹದಿಂದ ಮುಚ್ಚಿ ಹೋಗಿದ್ದರಿಂದ ಕರ್ಣನನ್ನು ಹೆಚ್ಚಾಗಿ ಕಡಿಮೆ ಅಂದಾಜು ಮಾಡಲಾದ ನಾಯಕ ಎಂದು ಪರಿಗಣಿಸಲಾಗುತ್ತದೆ. ದುರಂತ ನಾಯಕ. ಕರ್ಣನಿಗೆ ಅನೇಕ ಶಕ್ತಿಗಳಿದ್ದರೂ ಅವನ ಅದೃಷ್ಟವು ಸನ್ನಿವೇಶಗಳು ಮತ್ತು ದುರಂತ ವಿಧಿಯಿಂದ ನಿರ್ಧರಿಸಲ್ಪಟ್ಟಿತು. ಕೊನೆಯಲ್ಲಿ ಕರ್ಣನು ಮಹಾಭಾರತದ ದುರಂತ ನಾಯಕನಾದನು. ರಾವಣನ ಶಕ್ತಿ. ರಾವಣನು ರಾಮಾಯಣದ ಪ್ರಮುಖ ಪಾತ್ರಧಾರಿ, ಲಂಕಾಪುರದ ಮಹಾಶಕ್ತಿಶಾಲಿ ರಾಕ್ಷಸ ರಾಜನು. ರಾವಣನು ಕೇವಲ ದುಷ್ಟನಲ್ಲ, ಅತ್ಯಂತ ಬುದ್ಧಿವಂತ ತಪಸ್ವಿ ಹಾಗೂ ಅತಿ ದೊಡ್ಡ ಶಕ್ತಿಯುತನಾಗಿದ್ದ. ರಾವಣನು ಅತಿ ವಿದ್ವಾಂಸನಾಗಿದ್ದ. ಷಡ್ವೇದ, ಸಂಗೀತ, ಜ್ಯೋತಿಷ್ಯ, ಆಯುರ್ವೇದ ಮುಂತಾದ ಹಲವು ಶಾಸ್ತ್ರಗಳಲ್ಲಿ ಪಂಡಿತನಾಗಿದ್ದ. ವೀಣಾವಾದನದಲ್ಲಿ ಅಪಾರ ನಿಪುಣನಾಗಿದ್ದ. ಶಿವಭಕ್ತ. ರಾವಣನು ಮಹಾದೇವನ ಮಹಾನ್ ಭಕ್ತ. ಶಿವತಾಂಡವ ಸ್ತೋತ್ರವನ್ನು ರಚಿಸಿದವನು. ಶಿವನನ್ನು ಕುರಿತು ಘೋರ ತಪಸ್ಸು ಮಾಡಿ ಶಿವನಿಂದ ಆತ್ಮಲಿಂಗವನ್ನೇ ರಾವಣ ಪಡೆದಿದ್ದ. ತಪಸ್ಸಿನಿಂದ ಅಪಾರ ಶಕ್ತಿಗಳನ್ನು ಹೊಂದಿದ್ದ. ಅಷ್ಟದಿಕ್ಕು ಜಯಿಸಿದವನು. ಇಂದ್ರ, ಯಮ, ವರುಣ, ವಾಯು, ಕುಬೇರ ಮುಂತಾದ ದೇವತೆಗಳನ್ನು ಸೋಲಿಸಿ ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸಿದ್ದ. ಅಜೇಯ ಯೋಧ. ರಾವಣ ಮಹಾಬಲಿಷ್ಠನಾಗಿದ್ದ. ದೇವತೆಗಳಿಗೂ ಅಜೇಯನಾಗಿ ಯುದ್ಧ ಮಾಡುತ್ತಿದ್ದ. ವಿಮಾನ ಶಕ್ತಿ. ಪುಷ್ಪಕ ವಿಮಾನವನ್ನು ಬಳಸಿ ಲೋಕ ಸಂಚಾರ ಮಾಡುತ್ತಿದ್ದ. ಇದರಿಂದ ರಾವಣನು ಅತ್ಯಾಧುನಿಕ ವಿಜ್ಞಾನವನ್ನು ಅರಿತವನೆಂದು ಹೇಳಬಹುದು. ಮಾಯಾಶಕ್ತಿ. ರಾವಣನು ಮಾಯಾವಿ, ರೂಪಾಂತರಶೀಲ, ಮಂತ್ರತಂತ್ರಗಳಲ್ಲಿ ಪರಿಣಿತನಾಗಿದ್ದ. ಶತ್ರುಗಳನ್ನು ಮೋಸಗೊಳ್ಳುವಲ್ಲಿ ಬಲಿಷ್ಠನಾಗಿದ್ದ. ಅಜರಾಮರವರ. ಬ್ರಹ್ಮನ ವರದಿಂದ ದೇವತೆಗಳು, ಗಂಧರ್ವರು, ರಾಕ್ಷಸರಿಗೂ ರಾವಣನನ್ನು ಕೊಲ್ಲಲು ಸಾಧ್ಯವಿರಲಿಲ್ಲ.
ಮಾನವರ ಕೈಯಲ್ಲಿ ಮಾತ್ರ ರಾವಣನನ್ನು ಕೊಲ್ಲಲು ಸಾಧ್ಯವಾಗುತ್ತಿತ್ತು. ಕೊನೆಯಲ್ಲಿ ರಾವಣನ ಅಹಂಕಾರ, ಸೀತಾಪಹರಣ, ಅಧರ್ಮದ ಮಾರ್ಗವು ಅವನ ಪತನಕ್ಕೆ ಕಾರಣವಾಯಿತು. ಶ್ರೀರಾಮನ ಶರಣಾಗತಿ ಸ್ವೀಕರಿಸಿದ್ದರೆ ರಾವಣನು ಅಮರನಾಗಿರಬಹುದಿತ್ತು. ರಾವಣನು ಜ್ಞಾನ, ಶಕ್ತಿ, ತಪಸ್ಸು, ಯುದ್ಧ, ಮಂತ್ರ ಎಲ್ಲದರಲ್ಲೂ ಅಪಾರವಾದ ಶಕ್ತಿಶಾಲಿ. ಆದರೆ ಅಹಂಕಾರವೇ ಅವನ ನಿಜವಾದ ಶತ್ರು. ಕೊನೆಯದಾಗಿ ಕರ್ಣ ಮತ್ತು ರಾವಣರ ಬಲಬಲಗಳನ್ನು ಹೋಲಿಸಿ ನೋಡಿದಾಗ ತಿಳಿಯುವುದೇನೆಂದರೆ, ಕರ್ಣನು ಮಾನವ ನಿರ್ಬಂಧಿತನಾಗಿದ್ದ. ದೈವಿಕ ಮತ್ತು ರಾಕ್ಷಸ ಜೀವಿಗಳೊಂದಿಗೆ ರಾವಣನ ಮುಖಾಮುಖಿಗಳಿಗಿಂತ ಭಿನ್ನವಾಗಿ ಕರ್ಣನ ಪರಾಕ್ರಮ ಮತ್ತು ಸಾಹಸಗಳು ಹೆಚ್ಚಾಗಿ ಮಾನವನ ಲೋಕಕ್ಕೆ ಸೀಮಿತವಾಗಿದ್ದವು. ಆದರೆ ರಾವಣನು ಅಗಾಧ ಶಕ್ತಿ ಹೊಂದಿದ್ದ. ಅಪಾರವಾದ ಆಕಾಶ ಶಸ್ತ್ರಾಸ್ತ್ರಗಳು ಮತ್ತು ಶಕ್ತಿಶಾಲಿ ದೇವರುಗಳನ್ನು ಸೋಲಿಸುವಲ್ಲಿನ ರಾವಣನ ಅನುಭವವು ರಾವಣನನ್ನು ಕರ್ಣನ ಮೇಲೆ ಸ್ಪಷ್ಟ ವಿಜಯಶಾಲಿಯನ್ನಾಗಿ ಮಾಡುತ್ತದೆ. ಈ ಮೂಲಕ ರಾವಣನು ಕರ್ಣನಿಗಿಂತ ಶಕ್ತಿಶಾಲಿಯಾಗಿದ್ದನೆಂದು ತಿಳಿದುಕೊಳ್ಳಬಹುದು. ನಿಮ್ಮ ಪ್ರಕಾರ ಕರ್ಣ ಶಕ್ತಿಶಾಲಿಯೇ ಅಥವಾ ರಾವಣ ಶಕ್ತಿಶಾಲಿಯೇ ಎಂದು ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.